Hello ಎಲ್ರಿಗೂ ನಮಸ್ಕಾರ, welcome back to my channel. ನಿನ್ನೆ ವಿಡಿಯೋದಲ್ಲಿ ನಮ್ಮ ಮನೆ ದೇವರಾದ ಕೋಟೆ ರಾಯನ ಸ್ವಾಮಿ, ಕಂಬದ ನರಸಿಂಹಸ್ವಾಮಿ, ಸೋಮನಹಳ್ಳಿ ದೇವಸ್ಥಾನ, ಕೋಟೆ ಮಾರಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ, Anjeneya ಸ್ವಾಮಿ ಈ ಎಲ್ಲಾ ದೇವಸ್ಥಾನಕ್ಕೂ ಹೋಗಿದ್ವಿ. ಅಂಡ್ ನಾವು ಹೋಗಿದ್ದೆಲ್ಲ ನಿಮ್ ಜೊತೆನೂ ಶೇರ್ ಮಾಡ್ಕೊಂಡಿದ್ದೀನಿ. ಈ ಎಲ್ಲಾ ದೇವಸ್ಥಾನಗಳನ್ನು ನೋಡ್ಕೊಂಡು ನಾವು ಬಂದಿದ್ದು ಚಿಕ್ಕಮಗಳೂರಿನ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳ್ದ ಹಾಗೆ ನಾವು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದು ತಲುಪಿದ್ದು ಆಲ್ಮೋಸ್ಟ್ ಒಂದು eleven thirty twelve o'clock ಆಗಿತ್ತು ರಾತ್ರಿ. ಸೊ ನಾವು ಸ್ಟೇ ಆದಂತ ಹೋಟೆಲ್ ಬ್ಯಾಲ್ಕನಿಯಿಂದ ತೆಗಿತಾ ಇದ್ದಂತ ವ್ಯೂ ಇದು. ಆಲ್ಮೋಸ್ಟ್ ಒಂದು ಫೈವ್ ಥರ್ಟಿ ಹಂಗೆ ತೆಗ್ದಂತ ವಿಡಿಯೋ ಇದು. ಸೊ ನೀವು ನೋಡ್ತಾ ಇರ್ಬೋದು, ಆಗ್ತಾನೆ ಮಳೆ ಬಂದು ನಿಂತಿತ್ತು. ಸೊ ತುಂಬಾನೇ ಕೂಲ್ ಅಂಡ್ ಪ್ಲೆಸೆಂಟ್ ಆಗಿತ್ತು ಆ ಒಂದು ಅಟ್ಮಾಸ್ಫಿಯರ್, ತುಂಬಾ ಚೆನ್ನಾಗಿತ್ತು. ಅಂಡ್ ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಹೊರನಾಡು ಅನ್ನಪೂರ್ಣೇಶ್ವರಿ ತುಂಬಾ ಎಲ್ಲಿಂದ ಎಲ್ಲೋದ್ರೂ ತುಂಬಾನೇ ಹೈಜೀನ್ ಮೇಂಟೈನ್ ಮಾಡಿದ್ದಾರೆ, ತುಂಬಾ ನೀಟಾಗಿರುತ್ತೆ. ನಂಗೆ ತುಂಬಾನೇ ಇಷ್ಟ ಆದಂಥ ಪ್ಲೇಸ್ ಅದು, ದೇವಸ್ಥಾನ ಅದು. ಆ್ಯಂಡ್ ಈವನ್ ನಾವು ಸ್ಟೇ ಆಗಿದ್ದಂಥ ಹೋಟೆಲ್ ಕೂಡ ತುಂಬಾನೇ ಹೈಜೀನ್ ಮೇಂಟೈನ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ನಾವಿದ್ದಿದ್ದ ಹೋಟೆಲ್ ಬಂದು ತುಂಗಾ ನಿವಾಸ ಅಂದ್ಬಿಟ್ಟು. ಇನ್ಫ್ಯಾಕ್ಟ್ ಆನ್ಲೈನಲ್ಲೆಲ್ಲ ಬುಕ್ ಮಾಡಿದ್ರೆ ಸಿಕ್ಸ್ ಹಂಡ್ರೆಡ್ಗೆಲ್ಲ ತುಂಬ ಮಿನಿಮಲ್ ಚಾರ್ಜಸ್ಗೆ ನಮಗೆ ಅಫೋರ್ಡ್ ಮಾಡಿದ್ರು. ಬಟ್ ಬೇರೆ ಎಲ್ಲ ಟ್ರೈ ಮಾಡಿದ್ರು, ಅಂದರೆ ನನ್ನ ಹಸ್ಬೆಂಡ್ ಬೇರೆ ಹೋಟೆಲೆಲ್ಲ ಟ್ರೈ ಮಾಡಿದ್ರು, ಅಲ್ಲೆಲ್ಲ two and half thousand three ತೌಸಂಡ್ವರೆಗೂ ಇತ್ತು. ಬಟ್ ಇಲ್ಲಿ ತುಂಗಾ ನಿವಾಸದಲ್ಲಿ ಜಸ್ಟ್ ನಮಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್. ಅದು ಇದು ನ್ಯೂಲಿ ಬಿಲ್ಟ್ ಒಂದು ಲಾಡ್ಜ್ ಇದು. ಸೊ ತುಂಬಾ ಮಿನಿಮಲ್ ಚಾರ್ಜಸ್ಗೆ ನಮಗೆ ಸಿಕ್ತು ಒನ್ ರೂಮ್. ಸೊ ನೋಡಿ, ನೆಕ್ಸ್ಟ್ ಟೈಮ್ ಏನಾರ ನೀವೇನಾರು ಆ ಕಡೆ ಹೋಗೋಗಿದ್ರೆ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಟ್ರೈ ಮಾಡಿ. ತುಂಗಾ ನಿವಾಸ ಅನ್ನೋ ಒಂದು ಲಾಡ್ಜ್ ತುಂಬ ಚೆನ್ನಾಗಿತ್ತು. ಸೊ ನೋಡಿ ಎಷ್ಟು ಎಷ್ಟು ಪ್ರಶಾಂತತೆ ಇದೆ, ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಆಲ್ಸೋ ಇಲ್ಲಿ ಹಸುಗಳನ್ನ ನೋಡಿದ್ರೆ ನನಗೆ ಬಹಳ ಇಷ್ಟ ಆಗುತ್ತೆ. ಅದೆಷ್ಟು ಶಾರ್ಟ್ ಆಗಿರುತ್ತೆ, ಒಂಥರ ಡಿಫ್ರೆಂಟ್ ಆಗಿರುತ್ತೆ ನಮ್ಮ ಬ್ಯಾಂಗ್ಳೂರಲ್ಲಿ ಇರೋ ಹಸುಗಳಿಗೂ ಇಲ್ಲಿನ ಹಸುಗೂ. ಸೊ ಹಾಗೆ ಒಂದು ವಿಡಿಯೋ ತಗೊಂಡೆ, ಸೊ ನೋಡ್ಕೊಂಬರೋಣ ಬನ್ನಿ. ಎಲ್ಲರೂ ರೆಡಿ ಆದಮೇಲೆ ಈಗ ನಾವು ಅನ್ನಪೂರ್ಣೇಶ್ವರಿ ದೇವಿಯ ದರ್ಶನ ಪಡೆಯೋದಕ್ಕೆ ಹೋಗ್ತಾ ಇದ್ವಿ. ಅವತ್ತಿನ ನಮ್ಮ ಪ್ಲಾನ್ಸ್ ಹೇಗೆಲ್ಲ ಇರುತ್ತೆ ಅನ್ನೋದನ್ನ ನನ್ನ ಮಗ ನನ್ನ ಮಗಳು ಇಬ್ಬರು ಹೇಳ್ತಾ ಇದ್ರು. ಸೊ ಏನಂತ ಹೇಳಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ.
ಈಗ ನಾವು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಹಾಂ, ಆಮೇಲೆ
ಆವಾಗ ಆಮೇಲೆ ನಾವು ಬೀಚ್ಗೆ ಹೋಗ್ತಾ ಇದೀವಿ ಈಗ.
ಇವತ್ತಿನ ಪ್ಲಾನ್ ಹೇಳು ಏನು ಅಂತ.
ಆಮೇಲೆ ನಾವು ಬೀಚ್ಗೆ ಹೋಗ್ತೀವಿ ಈಗ.
ಅನ್ನಪೂರ್ಣೇಶ್ವರಿ ದೇವಸ್ಥಾನ ಆದಮೇಲೆ ಶೃಂಗೇರಿ ಶಾರದಾಂಬ ದೇವಸ್ಥಾನ.
ಬೀಚ್ಗೆ ಹೋಗ್ತಾ ಇದೀವಿ. ಶೃಂಗೇರಿ ಶಾರದಾಂಬ ದೇವಸ್ಥಾನ ಅದಾದ್ಮೇಲೆ ಬೀಚ್.
ಹ್ಞೂ, ಯಾವ ಬೀಚು?
ಯಾವ ಬೀಚು?
ನನಗೂ ಗೊತ್ತಿಲ್ಲ ಯಾವ ಬೀಚ್ ಅಂತ ಸೀರಿಯಸ್ಲಿ.
ನನ್ಗೆ ಆ್ಯಕ್ಚುಲಿ ಗೊತ್ತಿಲ್ಲ.
ಈಗೆಲ್ಲ ನಾವು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದಾದ ತಕ್ಷಣ ಶಾರದಾಂಬೆದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದಾದ ತಕ್ಷಣ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಆ, ಅಲ್ಲೇ ಸ್ಟೇ ಅಲ್ಲೇ ಲೈಕ್ ಸ್ಟೇ ಆಗಿಬಿಟ್ಟು ನಾಳೆ ಬಂದು ನಾವು ದರ್ಶನ ಮಾಡ್ತೀವಿ. ಆ, ಕೋಟೆ ಆ, ಸುಬ್ರಹ್ಮಣ್ಯ ಸ್ವಾಮಿದು, ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿದು ಇದು ಮಾಡ್ತೀವಿ.
ಹ್ಮ್ ಕುಕ್ಕೆ ಸುಬ್ರಹ್ಮಣ್ಯ. ನಮ್ಮ ಟ್ರಿಪ್ ಪ್ಲಾನ್ಸ್ ಎಲ್ಲ ಮಕ್ಳ ಜೊತೆ ಮಾತಾಡ್ತಾ ಮಾತಾಡ್ತಾ ನಾವು ಅನ್ನಪೂರ್ಣೇಶ್ವರಿ ದೇವಸ್ಥಾನನ ರೀಚ್ ಆದ್ವಿ. ನಾನು ಹೇಳಿದ್ನಲ್ಲ, ನಾವಿದ್ದಂತ ಹೋಟೆಲ್ ತುಂಗಾ ನಿವಾಸ, ಆ ಹೋಟೆಲ್ ದೇವಸ್ಥಾನಕ್ಕೆ ತುಂಬಾನೇ ಹತ್ರ ಇತ್ತು, ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಹಾಗಾಗಿ ಎಲ್ಲಾರು ಬೇಗನೆ ತಲುಪಿದ್ವಿ. ಸೊ ಈಗ ನಾವಿದೀವಿ ಚಿಕ್ಕಮಗಳೂರಿಂದ ನೂರು ಕಿಲೋಮೀಟರ್ ದೂರ ಇರೋ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ. ನಮ್ಮ ಪಶ್ಚಿಮ ಘಟ್ಟದ ಮಡಿಲಲ್ಲಿ ಭದ್ರಾ ನದಿಯ ತೀರದಲ್ಲಿ ಪ್ರಕೃತಿಯ ಸಂಪತ್ತಿಂದ ಕೂಡಿದೆ ಈ ಒಂದು ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಹೆಸರೇ ಹೇಳೋ ಹಾಗೆ ಎಷ್ಟೇ ಭಕ್ತಾದಿಗಳು ಹೋದ್ರೂ ಕೂಡ ಮೂರು ಹೊತ್ತು ಹೊಟ್ಟೆ ತುಂಬಾ ಅನ್ನದಾಸೋಹ ನಡೆಯುತ್ತೆ ಈ ಒಂದು ದೇವಸ್ಥಾನದಲ್ಲಿ. ಅದಕ್ಕೆ ಈ ತಾಯಿನ ಅನ್ನಪೂರ್ಣೇಶ್ವರಿ ದೇವಿ ಅಂತ ಕರಿತೀವಿ. ಪಾರ್ವತಿ ದೇವಿಯ ಇನ್ನೊಂದು ಸ್ವರೂಪನೇ ಈ ಅನ್ನಪೂರ್ಣೇಶ್ವರಿ ತಾಯಿ. ಆಗಿದ್ರೆ ಪಾರ್ವತಿ ದೇವಿ ಅನ್ನಪೂರ್ಣೇಶ್ವರಿ ದೇವಿಯಾಗಿ ಈ ಕ್ಷೇತ್ರದಲ್ಲಿ ನೆಲೆ ನಿಲ್ಲಕ್ಕೆ ಏನ್ ಕಾರಣ ಅಂತ ಒಂದು ಸಣ್ಣ ಕತೆ ಇದೆ, ಅದೇನು ಅಂತ ನೋಡೋಣ ಬನ್ನಿ. ಒಂದು ದಿನ ಕೈಲಾಸದಲ್ಲಿ ಶಿವಪಾರ್ವತಿಯರಿಬ್ಬರು ಪಗಡೆ ಆಟ ಆಡ್ತಿರ್ತಾರಂತೆ. ಆಗ ಅವರಿಬ್ಬರ ಮಧ್ಯೆ ವಾಗ್ವಾದ ನಡೆದು ಈ ಪ್ರಕೃತಿ ಎಲ್ಲವೂ ಮಾಯೆ, ಅನ್ನ ಆಹಾರ ಎಲ್ಲವೂ ಮಾಯೆ ಅಂತ ಶಿವನು ಪಾರ್ವತಿಯ ಬಳಿ ಹೇಳ್ತಾರೆ. ಪರಮಾತ್ಮನ ಈ ಮಾತುಗಳನ್ನ ಕೇಳ್ತಾ ಇದ್ದಾಗೆ ಪಾರ್ವತಿ ದೇವಿಗೆ ಬಹಳಷ್ಟು ಕೋಪ ಬರುತ್ತಂತೆ. ಆಗ ಅನ್ನ ಆಹಾರ ಯಾವುದು ಮಾಯೆ ಅಲ್ಲ ಅನ್ನೋದನ್ನ ಸಾಬೀತ್ ಮಾಡಲು ಪಾರ್ವತಿ ದೇವಿಯು ಕೈಲಾಸದಿಂದ ಅದೃಶ್ಯರಾಗ್ಬಿಡ್ತಾರೆ. ಇದರ ಜೊತೆಗೆ ಇಡೀ ಪ್ರಕೃತಿಯನ್ನೇ ಸ್ಥಿರಗೊಳಿಸ್ತಾರೆ. ಅದರ ಪರಿಣಾಮವಾಗಿ ಭೂಲೋಕದಲ್ಲಿ ಹವಾಮಾನದಲ್ಲಿ ಯಾವುದೇ ಬದಲಾವಣೆಗಳು ಕೂಡ ಆಗೋದಿಲ್ಲ. ಹಾಗಾಗಿ ಗಿಡ ಮರ ಯಾವುದು ಕೂಡ ಬೆಳೆಯೋದಿಲ್ಲ. ಇಡೀ ಭೂಲೋಕನೇ ಬರಗಾಲದ ಬೇಗೆಯಿಂದ ತತ್ತರಿಸಿ ಹೋಗುತ್ತೆ. ಇದರಿಂದಾಗಿ ಭೂಲೋಕದಲ್ಲಿ ಎಲ್ಲಾ ಜೀವಿಗಳು ಹಸಿವಿನಿಂದ ನರಳಾಡ್ತಾರೆ. ಈ ಹಸಿವಿನ ತಾಪ ಸಾಕ್ಷಾತ್ ಪರಮಾತ್ಮನಿಗೂ ತಾಗುತ್ತೆ. ಇದರ ಬಳಿಕ ಶಿವನಿಗೂ ಅರ್ಥ ಆಗತ್ತೆ, ತಾನು ಪಾರ್ವತಿಯ ಬಳಿ ಆಡಿದ ಮಾತುಗಳೆಲ್ಲ ತಪ್ಪು ಅಂತ ತಿಳಿದು ಜಗನ್ಮಾತೆ ಆದ ತನ್ನ ಪತ್ನಿಯನ್ನು ಕುರಿತು ತಪಸ್ಸನ್ನು ಮಾಡ್ತಾರೆ. ಅನಂತರ ಶಾಂತಗೊಂಡ ಪಾರ್ವತಿ ದೇವಿಯು ಕಾಶಿ ಕ್ಷೇತ್ರದಲ್ಲಿ ಅನ್ನಪೂರ್ಣೇಶ್ವರಿಯಾಗಿ ಸಕಲ ಜೀವಿಗಳಿಗೂ ಅನ್ನ ಸಂತರ್ಪಣೆ ಮಾಡ್ತಿರ್ತಾರೆ. ತನ್ನ ತಪೋಶಕ್ತಿಯಿಂದ ಈ ವಿಷಯವನ್ನು ಅರಿತ ಮಹಾದೇವನು ಸ್ವಯಂ ಮಹಾದೇವನೇ ಭಿಕ್ಷಾರ್ಥಿಯಾಗಿ ಅನ್ನಪೂರ್ಣೇಶ್ವರಿ ತಾಯಿಯ ಬಳಿ ಹೋಗಿ ಅನ್ನವನ್ನು ಬೇಡಿ ತನ್ನ ಹಸಿವನ್ನು ನೀಗಿಸ್ಕೊಳ್ತಾರೆ. ಹಾಗೂ ಈ ಪ್ರಕೃತಿ ಮಾಯೆ ಅಲ್ಲ, ಅನ್ನ ಆಹಾರ ಯಾವುದು ಮಾಯೆಯಲ್ಲ ಎಂದು ಘೋಷಣೆ ಕೂಡ ಮಾಡ್ತಾರೆ. ಹೀಗೆ ಅನ್ನದ ಮಹತ್ವವನ್ನು ಲೋಕಕ್ಕೆ ಹಾಗೂ ಸ್ವಯಂ ಮಹಾದೇವನಿಗೆ ತಿಳಿಸುವ ಸಲುವಾಗಿ ಪಾರ್ವತಿ ದೇವಿಯು ಅನ್ನಪೂರ್ಣೇಶ್ವರಿಯ ಅವತಾರವನ್ನು ತಾಳ್ತಾರೆ. ಇಂತಹ ಮಹಿಮೆಯುಳ್ಳ ಅನ್ನಪೂರ್ಣೇಶ್ವರಿ ದೇವಿಯನ್ನು ಎಂಟನೇ ಶತಮಾನದಲ್ಲಿ ಅಗಸ್ತ್ಯ ಮುನಿಗಳು ಚಿಕ್ಕಮಗಳೂರಿನ ಮೂಡಿಗೆರೆ ತಾಲೂಕಿನ ಹೊರನಾಡಿನಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಇದಾದ ಬಳಿಕ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಅಕ್ಷಯ ತೃತೀಯದಂದು ಈ ದೇವಸ್ಥಾನದ ಮರುನಿರ್ಮಾಣವಾಗಿದೆ. ಇದಕ್ಕೂ ಮೊದಲು ಅನ್ನಪೂರ್ಣೇಶ್ವರಿಯ ದೇವಸ್ಥಾನ ಒಂದು ಸಣ್ಣ ಗುಡಿಯಾಗಿರುತ್ತೆ.
ಆದ್ರೆ ಈಗ ದೇವಸ್ಥಾನದ ಮರು ನಿರ್ಮಾಣ ಆದ ಮೇಲೆ ಈಗಿರೋ ವಿಗ್ರಹ ಬಂದು ಆರು ಅಡಿ ಎತ್ತರ ಇದೆ. ಇದನ್ನು ತಮಿಳುನಾಡಿನ ಶಂಕೋಟೆಯಿಂದ ತರಲಾಗುತ್ತೆ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ. ಈ ಸುಂದರವಾದ ಶಿಲಾಮೂರ್ತಿಯನ್ನು ಅಡಿಯಿಂದ ಮುಡಿಯವರೆಗೂ ಯಾವಾಗ್ಲೂ ಚಿನ್ನದಿಂದ ಅಲಂಕಾರ ಮಾಡಿರ್ತಾರೆ. ಇದಲ್ಲದೆ ಅನ್ನಪೂರ್ಣೇಶ್ವರಿ ದೇವಿಯು ಚತುರ್ಭುಜೆ, ಅಂದ್ರೆ ನಾಲ್ಕು ಭುಜಗಳನ್ನು ಹೊಂದಿರ್ತಾರೆ. ತನ್ನ ನಾಲ್ಕು ಕರಗಳಲ್ಲೂ ಶಂಖ, ಚಕ್ರ, ಶ್ರೀಚಕ್ರ ಹಾಗೂ ಗಾಯತ್ರಿ ದೇವಿಯನ್ನು ಹಿಡಿದಿರ್ತಾರೆ. ಇಲ್ಲಿ ಅನ್ನಪೂರ್ಣೇಶ್ವರಿ ದೇವಿಯನ್ನು ಸದಾ ನಿಂತಿರುವ ಭಂಗಿಯಲ್ಲೇ ಪ್ರತಿಷ್ಠಾಪನೆ ಮಾಡಲಾಗಿದೆ. ಅದಲ್ಲದೆ ಎಂಟನೇ ಶತಮಾನದಲ್ಲಿ ಅಗಸ್ತ್ಯ ಮುನಿಗಳು ನಿರ್ಮಿಸಿದ್ದ ಮೂಲ ಅನ್ನಪೂರ್ಣೇಶ್ವರಿ ದೇವಿಯ ಶ್ರೀಚಕ್ರ ಯಂತ್ರ ಈಗಿನ ಅನ್ನಪೂರ್ಣೇಶ್ವರಿಯ ಮೂರ್ತಿಯ ಕೆಳಭಾಗ ಅಂದ್ರೆ ಪಾದದ ಬಳಿ ಇರಿಸಲಾಗಿದೆ ಅಂತ ಹೇಳಲಾಗತ್ತೆ. ಅಕ್ಷಯ ತೃತೀಯದಂದು ಅನ್ನಪೂರ್ಣೇಶ್ವರಿ ದೇವಿಯು ಜನಿಸಿದ್ದಾರೆ ಅಂತ ಹೇಳಲಾಗತ್ತೆ. ಆದ್ರಿಂದ ಅಕ್ಷಯ ತೃತೀಯದಂದು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಬಹಳ ವಿಜೃಂಭಣೆಯಿಂದ ಪೂಜೆಗಳನ್ನ ಮಾಡಲಾಗತ್ತೆ. ವಿಶೇಷವಾಗಿ ಆ ದಿನ ಅನ್ನಪೂರ್ಣೇಶ್ವರಿ ದೇವಿಯ ಮೂರ್ತಿಗೆ ಬಗೆ ಬಗೆಯ ಹೂಗಳಿಂದ ಅಲಂಕಾರ ಮಾಡಿರ್ತಾರೆ. ಬಹಳ ಸುಂದರವಾಗಿ ಕಾಣ್ತಿರುತ್ತೆ ತಾಯಿಯ ಮೂರ್ತಿ. ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯ ಕೃಪೆಯಿಂದಲೇ ಇಲ್ಲಿನ ಪ್ರದೇಶದಲ್ಲಿ ಮಳೆ ಬೆಳೆ ಎಲ್ಲವೂ ಸಮೃದ್ಧಿಯಾಗಿ ಆಗ್ತಿದೆ ಅನ್ನೋದು ಇಲ್ಲಿನ ರೈತಾಪಿ ಕುಟುಂಬದವರ ನಂಬಿಕೆ. ಆದ್ರಿಂದ ವರ್ಷಕ್ಕೆ ಒಂದು ಬಾರಿ ತಾವು ಬೆಳೆದಂತ ದವಸ ಧಾನ್ಯಗಳನ್ನ ತಾಯಿಗೆ ಕಾಣಿಕೆಯಾಗಿ ಇಲ್ಲಿನ ರೈತಾಪಿ ವರ್ಗವು ಕೊಡ್ತಾ ಬಂದಿದ್ದಾರೆ. ನವರಾತ್ರಿಯ ಸಮಯದಲ್ಲಿ ತಾಯಿಗೆ ಒಂಬತ್ತು ದಿನಗಳ ಕಾಲವೂ ವಿವಿಧ ಅಲಂಕಾರಗಳನ್ನು ಮಾಡಿರ್ತಾರೆ. ಅಲ್ಲದೆ ಪ್ರತಿ ವರ್ಷ ಫೆಬ್ರವರಿ ತಿಂಗಳಲ್ಲಿ ತಾಯಿಯ ರಥೋತ್ಸವ ಕೂಡ ನಡೆಯುತ್ತೆ. ಬೇಡಿದ್ದನ್ನ ಕರುಣಿಸೋ ಶ್ರೀ ಅನ್ನಪೂರ್ಣೇಶ್ವರಿ ತಾಯಿಯ ದರ್ಶನ ಪಡೆಯಲು ಪ್ರತಿದಿನ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಹೊರನಾಡು ಅನ್ನಪೂರ್ಣೇಶ್ವರಿ ತಾಯಿಯ ದರ್ಶನ ಪಡೆಯಲು ಹೋಗ್ತಾನೆ ಇರ್ತಾರೆ. ಹಾಗಾಗಿ ನಾವು ಕೂಡ ಹೋಗಿದ್ವಿ. ನಾವು ಹೋದಂತ ಸಮಯ ಬೆಳಗ್ಗೆ ಎಂಟು ಎಂಟೂವರೆ ಆಗಿತ್ತು. ಸೊ ತುಂಬಾನೇ ಚೆನ್ನಾಗಿತ್ತು, ಖಾಲಿ ಇತ್ತು. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಏನೂ ರಶ್ ಇರ್ಲಿಲ್ಲ. ಹಾಗಾಗಿ ತುಂಬಾ ಹೊತ್ತು ತುಂಬಾ ಹತ್ರದಿಂದ ತಾಯಿಯ ದರ್ಶನ ಆಯ್ತು. ತುಂಬಾ ಖುಷಿ ಆಯ್ತು ನಮ್ಗಂತೂ. ಆಲ್ಸೋ ನಾವು ಅಲ್ಲಿ ಒಂದು ವಿಶೇಷ ಪೂಜೆಗೂ ಕೂಡ ನಮ್ಮ ಹೆಸರು ಕೊಟ್ಟಿದ್ವಿ. ಹಾಗಾಗಿ ಎರಡು ಬಾರಿ ತಾಯಿಯ ದರ್ಶನ ಮಾಡೋಂಥ ಅವಕಾಶ ಸಿಕ್ತು. ಸೊ ತುಂಬಾ ಖುಷಿ ಆಯ್ತು. ಅದಾದ್ಮೇಲೆ ತಾಯಿಗೆ ಮಡ್ಲಕ್ಕಿ ಕೊಟ್ಟು ಅಲ್ಲೇ ಒಳಗಡೆ ಎಲ್ಲೂ ನಾವು ಫೋಟೋಸ್ ತಗೊಳ್ಲಿಕ್ಕೆ ಆಗ್ಲಿಲ್ಲ, ಹೊರಗಡೆ ಬಂದು ಫೋಟೋಸ್ ತಗೊಳ್ತಾ ಇದ್ವಿ. ಆ, ತಾಯಿಯ ದರ್ಶನ ತುಂಬಾ ಹತ್ರದಿಂದ ಆಯ್ತಲ್ಲ, ಎಲ್ರಿಗೂ ತುಂಬಾನೇ ಖುಷಿ ಆಯ್ತು, ಒಂಥರ ಸಮಾಧಾನ. ಸೊ ಅಲ್ಲಿಂದ ನಾವೆಲ್ಲ ಅಲ್ಲೇ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಆ, ದೇವಸ್ಥಾನದ ಒಳಗಡೆನೆ ಒಂದು ಚಿಕ್ಕ ಹೋಟೆಲ್ ಇದೆ. ಸೊ ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿ ಎಲ್ಲರೂ ಬಂದ್ವಿ. Because ನಾವು ಅಲ್ಲಿ ಊಟಕ್ಕೆ ವೇಟ್ ಮಾಡಲಿಲ್ಲ, ಅಲ್ಲಿ ಟೈಮಿಂಗ್ಸ್ ಇತ್ತು ಹನ್ನೊಂದು ಗಂಟೆಗೋ ಏನೋ. ಬಟ್ ನಮಗೆಲ್ಲ ಬೇಗ ಹೋಗಿದ್ವಲ್ಲ, ಸೊ ಬೇಗ ದರ್ಶನ ಆಯಿತು. ಹಾಗಾಗಿ ಅಲ್ಲಿ ಎಲ್ಲೂ ನಾವು ಊಟಕ್ಕೆ ಕಾಯಕ್ಕೆ ಆಗಲಿಲ್ಲ. ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತಲ್ಲ, ಸೊ ದೇವಸ್ಥಾನದಲ್ಲೇ ಇದ್ದ ಒಂದು ಹೋಟೆಲಲ್ಲಿ ಬ್ರೇಕ್ಫಾಸ್ಟ್ ಮುಗಿಸಿ ಅಲ್ಲಿಂದ ಎಲ್ಲರೂ ಹೊರಟು ಬಂದ್ವಿ.
ನನ್ನ ಕೈಯೊಳಗೆ ಸೊ ಕ್ಯೂಟಿ.
ದೇವಸ್ಥಾನದ ಹೊರಗಡೆ ಒಂದು ಕ್ಯೂಟ್ ಆದಂಥ ಕರು ಇತ್ತು. ಸೊ ಅದಕ್ಕೆ ಮಾಯಿ ಕೃಷ್ಣ ಸ್ಕಂದ ಎಲ್ಲ ಮುದ್ದು ಮಾಡ್ತಾ ಇದ್ರು, ಅದಕ್ಕೆ ಏನೇನೋ ಬಿಸ್ಕೆಟ್ಸ್ ಎಲ್ಲ ಫೀಡ್ ಮಾಡ್ತಿದ್ರು. ಸೊ ಅದ್ರ ಜೊತೆನೂ ಒಂದು ಫೋಟೋಸ್ ಎಲ್ಲ ತಗೊಂಡು, ಅಲ್ಲಿ ನೇಚರ್ ತುಂಬ ಚೆನ್ನಾಗಿರುತ್ತಲ್ಲ ಹೊರನಾಡಲ್ಲಿ, ಅಲ್ಲೂ ಕೂಡ ಕೆಲವೊಂದಷ್ಟು ಫೋಟೋಸ್ ತಗೊಂಡು ಅಲ್ಲಿಂದ ನಾವು ನಮ್ಮ ಮುಂದಿನ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಹಾಗಿದ್ರೆ ಯಾವೆಲ್ಲ ದೇವಸ್ಥಾನಕ್ಕೆ ಹೋದ್ವಿ, ಹೇಗೆಲ್ಲ ಇತ್ತು ನಮ್ಮ ದಿನ ಅನ್ನೋದನ್ನ ಬರೋ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ಈ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡ್ತಾ ಇರಿ. ಆಲ್ಸೋ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗಿದ್ರೆ ನಾಳಿನ ವಿಡಿಯೋದಲ್ಲಿ ಮತ್ತೆ ಎಲ್ಲರೂ ಭೇಟಿಯಾಗೋಣ. ಅಲ್ಲಿವರೆಗೂ all of you take care. Thank you so very much. ನಮಸ್ಕಾರ.
ಅಮ್ಮ, ಅಲ್ಲಿ ಎಷ್ಟೊಂದು ದೊಡ್ಡ ದೊಡ್ಡ ಉದ್ದ ಉದ್ದ ಟ್ರೀಸ್ಗಳಿದೆ.